ತಿರುಪತಿ ಸರ್ ಅವ್ರನ್ನ ಸಿ ಸಿ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಉಪನ್ಯಾಸವನ್ನು ನೀಡಬೇಕು ಅಂತೇಳಿ ಆಹ್ವಾನವನ್ನು ಮಾಡಿದ್ವಿ. ಅವರು ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ತಮ್ಮೆಲ್ಲ ಸ್ನೇಹಿತರನ್ನ ಮತ್ತೊಮ್ಮೆ ಭೇಟಿಯಾಗಲು ಬಹಳ ಕ್ರೀಡಾ ಮನೋಭಾವನೆ ಬಂದಿರ್ತಾರೆ ತಿರುಪತಿ ಸರ್ ಅವರೇ. ಹಾಗೆಯೇ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕಾರಿಯಾಗಿ ಸಂಘಟಿಸೋದಕ್ಕೆ ನಮ್ಮ ನೆಚ್ಚಿನ ಅಧ್ಯಕ್ಷರಾದಂಥ ಶ್ರೀಯುತ ಪಿ ಕೆ ಪಾಟೀಲ್ ಅಧ್ಯಕ್ಷರು, ಹೂವಿನಹಡಗಲಿ ದೈಹಿಕ ಶಿಕ್ಷಕರ ಸಂಘ, ಇವರನ್ನು ಕೂಡ ಅಭಿನಂದಿಸ್ತಾ, ಮತ್ತು ನಮ್ಮ ದೈಹಿಕ ಶಿಕ್ಷಕರ ಸಂಘದ ಭಾಳಷ್ಟು ಚಟುವಟಿಕೆಯುಕ್ತ ಈ ಹಿಂದಿನ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಜೊತೆಗೆ ಪ್ರೋತ್ಸಾಹ ನೀಡ್ತಾ ನಮ್ಮ ಜೊತೆಗೆ ಇದ್ದು ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂಥ ಶ್ರೀಯುತ ತಾತಪ್ಪ ಸರ್ ಅವರೇ ಹಾಗೂ ಕಾರ್ಯದರ್ಶಿಗಳಾದಂಥ ತಾತಪ್ಪ ಸರ್ ಅವರೇ. ಅಲ್ಲದೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ನಮ್ಮ ಊರಿನ, ನಮ್ಮ ತಾಲೂಕಿನ ವಿಶೇಷ ವ್ಯಕ್ತಿಯನ್ನು, ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ವಿಶೇಷ ವ್ಯಕ್ತಿಯನ್ನು ಗೌರವಿಸಬೇಕು ಅಂತ ಹೇಳಿ ನಾವು ಶ್ರೀಯುತ ಪರಶುರಾಮ್ ಎ ನಿವೃತ್ತ ಜಂಟಿ ನಿರ್ದೇಶಕರು, ಅವರು ತಳ್ಕಲ್ನವರು, ಅವರು ಇನ್ನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವ್ರನ್ನ ಸ್ವಾಗತ ಅನು ಶುಭವನ್ನು ಕೋರ್ತಾ, ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹೂವಿನ ಹಡಗಲಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಕ್ರೀಡಾಕೂಟಗಳು ನಮಗೆಲ್ಲರಿಗೂ ಗೊತ್ತಿರುವಂತೆ ಈ ಸಾಲಿನಲ್ಲಿ ಬಹಳ ತಡವಾಗಿ ಪ್ರಾರಂಭ ಆದವು. ಜುಲೈ ಅಂತ್ಯದಲ್ಲಿ ಪ್ರಾರಂಭವಾಗಿ ಕೊನೆ ಡಿಸೆಂಬರ್ವರೆಗೆ ಕೂಡ ನಡೆದಿರ್ತಕ್ಕಂಥ ಎಲ್ಲ ಗೊತ್ತಿದೆ. ಹವಾಮಾನದ ಕಾರಣದಿಂದ ಆ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಕೂಡ ನಮ್ಮ ಕ್ರೀಡಾಕೂಟಗಳು ಬಹಳಷ್ಟು ಯಶಸ್ವಿಯಾಗಿ ಜರುಗಿದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಮ್ಮೆಲ್ಲ ದೈಹಿಕ ಶಿಕ್ಷಕರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕ್ರೀಡೆಯಲ್ಲಿ ಬಹಳಷ್ಟು ಉನ್ನತ ಸ್ಥಾನವನ್ನು ಈ ವರ್ಷ ನಮ್ಮ ಹೂವಿನ ಹಡಗಲಿ ತೆಗೆದುಕೊಂಡು ಹೋಗೋದಕ್ಕೆ ಕಾರಣೀಕರ್ತರಾದರು. ಅದನ್ನು ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಲವತ್ತ ನಾಲ್ಕು ವಿದ್ಯಾರ್ಥಿಗಳು ವಿಭಾಗ ಮತ್ತು ರಾಜ್ಯ ಮಟ್ಟದಲ್ಲಿ ಹೂವಿನ ಹಡಗಲಿಯನ್ನು ಪ್ರತಿನಿಧಿಸಿ ಪ್ರಥಮ ಬಾರಿಗೆ ಇಷ್ಟೊಂದು ಕ್ರೀಡಾಪಟುಗಳು ನಮ್ಮ ತಾಲೂಕಿನಿಂದ ಪ್ರತಿನಿಧಿ ನಮ್ಮ ತಾಲೂಕಿನ ಗೌರವ ಹೆಚ್ಚಿಸಿದಂಥ ಒಂದು ವರ್ಷ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಆ ಒಂದು ರೀತಿಯಲ್ಲಿ ಇನ್ನೊಂದು ವಿಶೇಷ ಅಂದರೆ ಯಾವುದೇ ರೀತಿಯಾದಂಥ ಒಂದು ಕ್ರೀಡಾ ವರ್ಷ ಆಗಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಸಾಲಿ ಸಾಲಿನಲ್ಲಿ ಯಶಸ್ವಿಯಾಗಿ ನಾವು ನಮ್ಮ ದೈಹಿಕ ಶಿಕ್ಷಕರು ನೆರವೇರಿಸತಕ್ಕಂಥ ವಿಶೇಷ ವಿಶೇಷತೆಯನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ ಅವರು ಅನೇಕ ಕಾರ್ಯಕ್ರಮಗಳ ಒತ್ತಡದ ನಡುವೆ ಕೂಡ ನಮ್ಮ ಜೊತೆಗೆ ಪ್ರತಿ ಬಾರಿ ಕೂಡ ಚರ್ಚಿಸಿ ಕ್ರೀಡಾಕೂಟದ ಒಂದು ಪರಿಣಾಮವನ್ನು ಮತ್ತು ಯಾವ ರೀತಿ ನಡೀತು ಅಂತಕ್ಕಂಥದ್ದನ್ನು ಹೇಳ್ತಾ ನನಗೆ ಹಗುರ ಮಾಡಿದ್ರಿ. ಯಾವುದೇ ರೀತಿಯಾದಂಥ ಸಮಸ್ಯೆಯನ್ನು ಬರಲಾರ್ದಂಗೆ ಈ ವರ್ಷ ನಮಗೆ ಶಿಕ್ಷಣಾಧಿಕಾರಿಗಳಿಂದ ನಮಗೆ ಪ್ರಶಂಸೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಅವರಿಗೆ ಹೃದಯಪೂರ್ವಕವಾಗಿ ಆದ್ರೆ ಕೊಂಡರ್ ಸರ್ ಅವರು ಕೂಡ ನಮ್ಮ ಕ್ರೀಡಾಂಗಣಕ್ಕೆ ಅವಾಗ ಅವಾಗ ಬರ್ತಾ ನಮ್ಮ ಜೊತೆಗಿದ್ದು ಪ್ರೋತ್ಸಾಹಿಸ್ತಕ್ಕಂಥದ್ದು ತಾವೆಲ್ಲ ನೋಡಿರ್ತಕ್ಕಂಥದ್ದು. ಮಹಿಳಾ ನಾವು ಮಹಾಜನದಳವರೆಗೆ ನಡೀತಕ್ಕಂಥ ಪ್ರಾಥಮಿಕ ಶಾಲೆಯ ವಲಯ ಮಟ್ಟದ ಕ್ರೀಡಾಕೂಟಗಳಾಗಿರ್ಬೋದು, ಪ್ರೌಢಶಾಲೆಯ ನೇರ ತಾಲೂಕಾ ಮಟ್ಟದ ಕ್ರೀಡಾಕೂಟಗಳು ಮತ್ತು ಪ್ರಾಥಮಿಕ ಪ್ರೌಢಶಾಲೆಗಳ ಅಥ್ಲೆಟಿಕ್ ಕ್ರೀಡಾಕೂಟಗಳು ಕೂಡ ಬಹಳಷ್ಟು ಯಶಸ್ವಿಯಾಗಿ ನೆರವೇರ್ತಕ್ಕಂಥದ್ದು. ಮತ್ತು ಈ ವರ್ಷ ಯೋಗಾಸನವನ್ನು ಕೂಡ ನಾವು ಪರಿಚಯ ಮಾಡಿದ್ವಿ. ಅದರಲ್ಲಿ ಕೂಡ ನಮ್ಮ ಮಕ್ಕಳು ಜಿಲ್ಲಾ ಮಟ್ಟದವರೆಗೆ ಸ್ಥಾನವನ್ನು ಕಲ್ಪಿಸತಕ್ಕಂಥದ್ದು ಮತ್ತು ಚೆಸ್ ಚದುರಂಗದ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು, ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಕೂಡ ರಾಜ್ಯ ಮಟ್ಟದವರೆಗೆ, ಈ ರೀತಿ ಅನೇಕ ಕ್ರೀಡೆಗಳಲ್ಲಿ ಅಥ್ಲೆಟಿಕ್ಸ್ ಮೊದಲು ಮಾಡಿ ಚದುರಂಗ ಯೋಗದಲ್ಲಿ ಕೂಡ ನಮ್ಮ ತಾಲೂಕು ಈ ವರ್ಷ ಪ್ರತಿನಿಧಿಸಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗೌರವವನ್ನು ಹೆಚ್ಚಿಸಿರ್ತಕ್ಕಂಥ ಒಂದು ಕ್ರೀಡಾಕೂಟ ಜರುಗಿದೆ. ಆ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯೋದಕ್ಕೆ ನಮ್ಮ ಈ ವರ್ಷ ನಾವು ವ್ಯವಸ್ಥಿತವಾಗಿ ಕಾರ್ಯಯೋಜನೆಯನ್ನು ಹಮ್ಮಿಕೊಂಡಿದ್ವಿ. ಅಂದರೆ ಯಾವ ಯಾವ ರೀತಿ ಯಾರು ಯಾವ ಕ್ರೀಡೆಯನ್ನು ಆಡಿಸ್ಬೇಕು ಅಂತಕ್ಕಂಥ ಬುಕ್ಲೆಟನ್ನು ಮಾಡೋದ್ರ ಮೂಲಕ ಅವರ ಕರ್ತವ್ಯಗಳನ್ನು ಅವರು ಪರಿಪೂರ್ಣವಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ನಾನು ವಿಶೇಷವಾಗಿ ದೈಹಿಕ ಶಿಕ್ಷಕರು ತಮ್ಮ ನಿರ್ವಹಿಸಿದಂಥ ಕರ್ತವ್ಯವನ್ನು ನಡೆಸಿಕೊಟ್ಟು ಕ್ರೀಡಾಕೂಟ ಬಹಳ ಸರಳವಾಗಿ ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥದ್ದು. ಆ ಗೌರವ ತಮಗೆಲ್ಲರಿಗೆ ಸಲ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ.